ನಮಸ್ಕಾರ. ಇವತ್ತು ನಮ್ಮ ಜೊತೆ Panchayat Swaraj Samachar ಜೊತೆ ಭಾರತೀಯ ಜನತಾ ಪಕ್ಷದ ಮಾಧ್ಯಮ ರಾಜ್ಯ ಸದಸ್ಯರಾದಂಥ ಎಫ್ ಎಸ್ ಸಿದ್ದನಗೌಡರು ನಮ್ಮ ಜೊತೆ ಇದ್ದಾರೆ. ಈಗೇನು ಕರ್ನಾಟಕ ಸರ್ಕಾರ ಒಂದು ವರ್ಷ ಪೂರ್ಣಾವಧಿಯನ್ನು ಮುಗಿಸಿದೆ ಮತ್ತು ಅದರ ಕುರಿತಾಗಿ ನಾವು ಈಗಾಗಲೇ ಚರ್ಚೆ ಮಾಡ್ತಾ ಇದ್ದೀವಿ. ಜನರ ಅಭಿಪ್ರಾಯಗಳನ್ನು, ಸರ್ಕಾರ ಯಾವ ರೀತಿ ಸರ್ಕಾರ ಒಂದು ವರ್ಷ ಪೂರೈಸ್ತಾ ಇದೆ ಮತ್ತು ಜನ ಅಭಿಪ್ರಾಯಗಳ ಬಗ್ಗೆ ನಾವು ಸಂಗ್ರಹ ಮಾಡ್ತೇವೆ. ಅದರಂತೆ ಇಂದೂ ಕೂಡ ಭಾರತೀಯ ಜನತಾ ಪಕ್ಷದ ಮಾಧ್ಯಮ ರಾಜ್ಯ ಸದಸ್ಯರಾದಂಥ ಎಫ್ ಎಸ್ ಸಿದ್ದನಗೌಡರವರು ರಾಜ್ಯ ಸರ್ಕಾರಕ್ಕೆ ಸರ್ಕಾರದ ವಿಷಯವನ್ನಾಗಿ ಯಾವ ರೀತಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿದ್ದಾರೆ ಅನ್ನೋದನ್ನು ನಾವು ಇವತ್ತು ನಮ್ಮ ಜೊತೆ ನಾವು ಕೊಡ್ತೇವೆ. ನಮಸ್ಕಾರ ಗೌಡ್ರೆ, Panchayat Swaraj ಸಮಾಚಾರಕ್ಕೆ ತಮಗೆ ನಾವು ಸ್ವಾಗತ ಮಾಡ್ತಾ ಇದ್ದೀನಿ. ಧನ್ಯವಾದ ನಮಗೆ ಸಮಯ ಕೊಟ್ಟದಕ್ಕಾಗಿ. ರಾಜ್ಯ ಸರ್ಕಾರ ಈ ಒಂದು ವರ್ಷ ಅವಧಿಯನ್ನು ಪೂರೈಸಿದೆ.
ನಿನ್ನಿಗಿನ ಪೂರ್ಣ ಪ್ರಮಾಣದ ಒಂದು ರಾಜ್ಯ ಸರ್ಕಾರ ತನ್ನ ಅಧಿಕಾರವನ್ನು ತೆಗೆದುಕೊಂಡು ಒಂದು ವರ್ಷ ಆಯಿತು. ಒಂದು ವರ್ಷದಕ್ಕೆ ಅವರ ಬಹುಮಾನ ಏನಂತಂದ್ರೆ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣವನ್ನ, ಪರಿಶಿಷ್ಟ ಪಂಗಡದ ಹಣವನ್ನ ಅನಧಿಕೃತವಾಗಿ ವರ್ಗಾವಣೆ ಮಾಡಿಕೊಂಡು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಯನ್ನ ಬಲಿ ಪಡೆಯುವಂತಹ ಒಂದು ವ್ಯವಸ್ಥೆ ಹೋಗ್ತಾ ಇದೆ ಅಂತಂದ್ರೆ ಆ ಸರ್ಕಾರ ಯಾವ ಮಟ್ಟದೊಳಗಡೆ ವರ್ಷವನ್ನು ಪೂರ್ಣಗೊಳಿಸ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ತಾಜಾ ಉದಾಹರಣೆ ಇನ್ನೊಂದು ಬೇಕಾಗಿಲ್ಲ ಅಂತ ಅನ್ಸುತ್ತೆ.
ಸರ್, ಇವಾಗ ಸರ್ಕಾರದ ವೈಫಲ್ಯತೆಗಳ ಬಗ್ಗೆ ಭಾರತೀಯ ಜನತಾ ಪಕ್ಷ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಆದರೆ ಎಲ್ಲೂ ಸ್ಮರಣಾರ್ಥಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಸ್ಮರಿಸ್ತಾ ಇಲ್ಲ, ತಮ್ಮ ಆರೋಪಗಳನ್ನ ತಳ್ಳಿ ಹಾಕ್ತಾ ಇದ್ದಾರೆ. ನಾವು ಮಾಡ್ತಾ ಇರೋದು ರಾಜ್ಯ ಸರ್ಕಾರದ ಜನ ಬಡ ಜನತೆಯ ಪರವಾಗಿ ನಮ್ಮ ಸರ್ಕಾರ ನಿಂತಿದೆ, ಬಡವರ ಪರವಾಗಿ ನಾವು ಈಗೇನು ನಿಮ್ಮ ಆಡಳಿತವನ್ನು ನೀಡಿದ್ರೆ, ಬಿಜೆಪಿ ಸರ್ಕಾರ ಆಡಳಿತ ನೀಡಿತ್ತು ಕೇಂದ್ರದಲ್ಲಿ ರಾಜ್ಯದಲ್ಲಿ, ಅದರ ಭರಪಾಯಿವಾಗಿ ನಾವು ಈಗಾಗಲೇ ಇದು ಈ ಯೋಜನೆಗಳನ್ನು ಸೃಷ್ಟಿ ಮಾಡಿ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀವಿ. ಜನರ ಪರವಾಗಿ ಬಡವರ ಪರವಾಗಿ ಇದೇವು ಅನ್ನೋ ಒಂದು ನಾವು ಇದ್ದೇವಿ ಅನ್ನೋದನ್ನು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಮಂತ್ರಿಗಳು ಇದನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ತಾವು ಇದ್ರ ಬಗ್ಗೆ ತಾವು ಯಾವ ರೀತಿ ಹೇಳ್ತೀರಿ?
ಈ ರಾಜ್ಯ ಸರ್ಕಾರ ಒಂದು ಹಣವನ್ನ ನೀಡ್ತಾ ಇದ್ದೇವೆ, ಗ್ಯಾರಂಟಿಗಳನ್ನ ನೀಡ್ತಾ ಇದ್ದೇವೆ ಅಂತ ಹೇಳಿ ಜನರಿಗೆ ಮೂಗಿಗೆ ತುಪ್ಪ ಒರೆಸ್ತಾ ಇದೆ. ಒಂದ್ ಕಡೆ ತಿಂಗಳಿಗೆ ಬಡ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಹಾಕ್ತೀವಿ ಅಂತೇಳಿ ಒಂದ್ ಕಡೆ ಹೇಳ್ತಾರೆ, ಒಂದ್ ಕಡೆ ಫ್ರೀ ಬಸ್ ಬಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ, ಇನ್ನೊಂದ್ ಸರಿ ವಿದ್ಯಾನಿಧಿಯನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ, ಇನ್ನೊಂದು ಕಡೆ ವಿದ್ಯುತ್ ಅನ್ನ ಫ್ರೀಯಾಗಿ ಎರಡ್ನೂರು ಯೂನಿಟ್ ಕೊಡ್ತೇವೆ ಅಂತ ಹೇಳಿದ್ರು, ಅದನ್ನು ಕೊಡಕ್ ಆಗ್ಲಿಲ್ಲ. ಆದ್ರೆ ಒಂದು ಕಡೆ ಇವರು ಫ್ರೀ ಬಿಟ್ಟಿ ಭಾಗ್ಯಗಳನ್ನ ಕೊಡೋದ್ರ ಜೊತೆಗೆ ಅದಕ್ಕೆ ಹಣವನ್ನ ಹೊಂದಾಣಿಕೆ ಮಾಡ್ಲಿಕ್ಕೆ ಜನರನ್ನ ಪಿಕ್ ಪಾಕೆಟ್ ಮಾಡೋ ರೀತಿ ಒಳಗಡೆ ಶೋಷಣೆಯನ್ನ ಮಾಡ್ತಾ ಇದ್ದಾರೆ. ಅದು ಜನಕ್ಕೆ ಈಗ ಗೊತ್ತಾಗ್ತಾ ಇದೆ. ಎರಡು ಸಾವಿರ ರೂಪಾಯಿ ಇಲ್ಲಿ ಕೊಡ್ತಾರೆ. ಒಬ್ಬ ಬಡ ಕೂಲಿ ಕಾರ್ಮಿಕರು ಒಂದ್ ಏನಾದ್ರೂ ಅಗ್ರಿಮೆಂಟ್ ಮಾಡ್ಕೋಬೇಕು, ಯಾರ್ದೋ ಜೊತೆ ಒಂದು ವ್ಯವಹಾರ ಮಾಡ್ಕೋಬೇಕಂದ್ರೆ ಇಪ್ಪತ್ತು ರೂಪಾಯಿ ಅವ್ರ ಬಾಂಡ್ ಪೇಪರ್ ಅನ್ನ ತೆಗೆದುಕೊಳ್ಳುವಂತ ಪರಿಸ್ಥಿತಿ.
ಇವತ್ತು ಎಷ್ಟು ಮಾಡಿದಿರಿ? ನೂರು ರೂಪಾಯಿ ತೆಗೆದುಕೊಂಡು ಬಂದು ನಿಲ್ಲಿಸಿದ್ರಿ. ಇವತ್ತ ರೈತ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಕಲೀಲಿ ಅಂತೇಳಿ ವಿದ್ಯಾಸಿರಿ ಯೋಜನೆಯನ್ನ ಮಾಡಿದ್ರು. ಎಂ ಬಿ ಬಿ ಎಸ್ ಕಲಿತಕ್ಕಂಥವ್ರು ಇವತ್ತು ಒಳ್ಳೆಯ ಟೆಕ್ನಿಕಲ್ ಕೋರ್ಸ್ ಕಲಿತಕ್ಕಂಥವ್ರಿಗೆ ಮೂವತ್ತು, ನಲವತ್ತು, ಐವತ್ತು ಸಾವಿರದವರೆಗೆ ಅವ್ರ ವಿದ್ಯಾನಿಧಿ ಹಣ ಬರ್ತಾ ಇತ್ತು. ಅದನ್ನ ಕಿತ್ಕೊಂಡ್ರಿ. ಅವರ ಪಾಲಕರಿಗೆ ಎಷ್ಟು ಕೊಡ್ತೀರಿ? ತಿಂಗಳಿಗೆ ಎರಡು ಸಾವಿರ ಕೊಟ್ರೆ ನೀವು ಇಪ್ಪತ್ನಾಲ್ಕು ಸಾವಿರ ಕೊಡ್ತೀರಿ. ಅದು ಕಡ್ಡಾಯವಾಗಿ ಕೊಟ್ರೆ ಅಲ್ಲಿ ಏನ್ ಮಾಡಿದ್ರಿ? ಐವತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ ವಿದ್ಯಾನಿಧಿಯನ್ನ ಕಸ್ಕೊಂಡ್ರಿ. ಇವತ್ತು ರೈತರು ರಿಯಾಯಿತಿ ದರದೊಳಗಡೆ ಹಣವನ್ನ ಹೊಂದಿಸಿ ಬೀಜವನ್ನು ಕಂಡುಕೊಳ್ಳೋರಿಗೆ ಎಪ್ಪತ್ತು ಪ್ರತಿಶತ ನೀವು ಹೆಚ್ಚು ಮಾಡ್ತೀರ ಅಂದ್ರೆ ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ, ನಿಮ್ಗೆ ಏನಾದ್ರೂ ಕಿವಿ ಇದೆಯಾ, ಕಣ್ಣಿದೆಯಾ? ಕಣ್ಣಿದೆ, ನೋಡ್ಲಿಕ್ಕೆ ಆಗ್ತಾ ಇಲ್ಲ ನಿಮ್ಗೆ. ಕಿವಿ ಇದೆ, ಕೇಳಲಿಕ್ಕೆ ಆಗ್ತಾ ಇಲ್ಲ. ಚರ್ಮ ಇದೆ ನಿಮ್ಗೆ, ಅದರ ಸ್ಪರ್ಶ ಜ್ಞಾನ ಅಂದ್ರೆ ರೈತರ ಜನರ ಏನು ನೋವಿದೆ ಅದನ್ನು ಸ್ಪಂದನೆ ಇಲ್ಲದಂತ ಸರ್ಕಾರ ಇದು ಆಗಿದೆ ಅಂತ ಹೇಳಿ ಬಹಳ ಕಟು ವರ್ಡ್ಗಳಲ್ಲಿ, ಕಟು ಶಬ್ದಗಳಲ್ಲಿ ಟೀಕೆ ಮಾಡಿದ್ರು.
ಸರ್, ಇವಾಗ ಸರ್ಕಾರದ ಸರ್ಕಾರ ಈ ಎಲ್ಲ ವೈಫಲ್ಯಗಳನ್ನ ಕೇಳ್ತಾ ಇದೆ, ಜನರ ಮುಂದೆ ನೀವು ಹೋಗ್ತಾ ಇದ್ದೀರಾ, ಜನರಿಗೆ ನೀವು ಯಾವ ರೀತಿ ಈ ಸರ್ಕಾರದ ವೈಫಲ್ಯಗಳ ಕುರಿತಾಗಿ ನೀವು ಚರ್ಚೆ ಮಾಡ್ತಾ ಇದ್ದೀರಾ? ಇನ್ನೊಂದಾಗಿ ತಾವು ನಾವು ವ್ಯಕ್ತವಾಗಿ ಹೇಳ್ಬೇಕಂತಂದ್ರೆ, ಸಿಲಿಂಡರ್ ಏನ್ ಗ್ಯಾಸ್ ಸಿಲಿಂಡರು ಹೆಚ್ಚಿಗಾಗಿತ್ತು, ಆ ಟೈಮ್ದಲ್ಲಿ ಸಮಯದಲ್ಲಿ ಸಬ್ಸಿಡಿ ಹಣವನ್ನು ಬಿಡಬೇಕು, ಸರ್ಕಾರ ದೇಶದ ಹಿತವಾಗಿ ನಿಲ್ಲಬೇಕು, ಜನ ದೇಶಕ್ಕೆ ಮತ್ತು ಸರ್ಕಾರಕ್ಕೆ ಒಂದು ಆರ್ಥಿಕ ಬೆಂಬಲ ನೀಡಬೇಕು ಅಂತಂದು ಮಾನ್ಯ ಪ್ರಧಾನಮಂತ್ರಿಗಳು ಒಂದು ಆಹ್ವಾನ, ಭಾರತೀಯ ಜನರಿಗೆ ಒಂದು ಆಹ್ವಾನ ಕೊಡ್ತಾ ಇದಾರೆ. ನೀವು ಆ ರೀತಿ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತೀರಾ ಮಾನ್ಯ ಸಿದ್ದರಾಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ?
ನೋಡಿ, ಭಾರತವನ್ನ ಇಲ್ಲಿಯವರೆಗೆ ಆಳಿರದವರಲ್ಲಿ ಅತ್ಯಂತ ಅತ್ಯುನ್ನತವಾಗಿರ್ತಕ್ಕಂಥ ಅಧಿಕಾರವನ್ನು ನಡೆಸ್ತಕ್ಕಂಥವ್ರು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರು ಈ ದೇಶದ ಜನಕ್ಕೆ ಒಂದು ಕರೆ ಕೊಟ್ಟರು. ಸ್ವಚ್ಛ ಭಾರತ ಅಭಿಯಾನವನ್ನ ಪ್ರಾರಂಭ ಮಾಡಿದ್ರು ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಅಕ್ಟೋಬರ್ ಎರಡರಂದ. ಇವತ್ತು ಕೋಟ್ಯಾಂತರ ಟನ್ ತ್ಯಾಜ್ಯ ವಸ್ತುಗಳು ಇವತ್ತು ಸೇರ್ಪಡೆಯನ್ನ ಆಗಿರ್ತಕ್ಕಂಥ. ಇವತ್ತು ಭಾರತ ದೇಶದ ಬಡ ಮಕ್ಕಳಿಗೆ, ಬಡ ಹೆಣ್ಣು ಮಕ್ಕಳಿಗೆ ಗ್ಯಾಸ್ ಅನ್ನ ಕೊಡಬೇಕು, ಉಜ್ವಲ ಯೋಜನೆ ಅಡಿ ಅವರಿಗೆ ಫ್ರೀ ಗ್ಯಾಸ್ ಕಲೆಕ್ಷನ್ ಕೊಡ್ಬೇಕಂತ ಹೇಳಿ ಜನರ ಹತ್ತಿರ ಒಂದು ಗಿವ್ it up ಅಂತ ಹೇಳಿ ಒಂದು ಯೋಜನೆಯನ್ನ, ಅಂದ್ರೆ ಒಂದು ಘೋಷಣೆಯನ್ನ ಮಾಡಿದ್ರು. ಲಕ್ಷಾಂತರ ಜನ ಇವತ್ತು ಇದ್ದುಳ್ಳ ಅಂತಕ್ಕಂತಹ ಶ್ರೀಮಂತರು ನಮಗೆ ಬೇಡಪ್ಪ ಗ್ಯಾಸ್ ಸಬ್ಸಿಡಿ ಅಂತ ಹೇಳಿ ತಮ್ಮಷ್ಟಕ್ಕೆ ತಾವೇ ಬಿಟ್ಕೊಟ್ರು. ಅದರ ಹಣವನ್ನ ಪರ್ಯಾಯವಾಗಿ ಬಡ ಜನ ಹೆಣ್ಣು ಮಕ್ಕಳಿಗೆ ಉಪಯೋಗವನ್ನ ಮಾಡಿದ್ರು. ಹಾಗೆ ಸಿದ್ದರಾಮಯ್ಯನವರು ಇವತ್ತು ತಮ್ಮ ಶಕ್ತಿ ಏನಿದೆಯೋ, ತಾಕತ್ತನ್ನ ಏನ್ ನರೇಂದ್ರ ಮೋದಿ ಅವರನ್ನು ಕೇಳ್ತಾ ಇದ್ರಲ್ಲ, ನಿಮ್ಮ ತಾಕತ್ತನ್ನ ಒಂದ್ಸಲ ತೋರಿಸಿ, ಜನರ ಮುಂದೆ ಒಂದ್ಸಲ ಹೇಳಿಕೆಯನ್ನ ಹೇಳಿ, ನಿಮ್ಮ ಯೋಜನೆಗೆ ಹಣವನ್ನು ಹೊಂದಾಣಿಕೆ ಮಾಡ್ಲಿಕ್ಕೆ ಬೇರೆದವ್ರ ಮೇಲೆ ಏನು ನೀವು ಗದಪ್ರಹಾರ ಮಾಡ್ತಾ ಇದ್ರಲ್ಲ ಅದನ್ನ ಬಿಡ್ರಿ ಅಂತ ಅನ್ನುವಂಥದ್ದು ನಮ್ಮ ಘೋಷಣೆ ಆಗಿರ್ತಕ್ಕಂಥದ್ದು ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸ್ಬೇಕು.
ಇವಾಗ ರಾಜ್ಯಗಳನ್ನ ಕೇಂದ್ರಕ್ಕೆ ನೀಡಲಾಗಿದೆ. ರಾಜ್ಯ ಸರ್ಕಾರದ ವಿಷಯದಲ್ಲಿ ಬಂದಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಮನ್ವಯತೆ ಎಲ್ಲೋ ಒಂದು ಒಂದು ಕೊರತೆ ಉಂಟಾಗ್ತಾ ಇದೆ. ಅದರಂತವಾಗಿ ನಾವೀಗ ನೋಡ್ಬೋದು ಅಂತಂತಂದ್ರೆ ಕೇಂದ್ರ ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನಾಗಲಿ, ಕೇಂದ್ರ ಸರ್ಕಾರದ ತೆರಿಗೆ ಹಣಗಳಾಗಿರ್ಬೋದು, ಕೇಂದ್ರ ಕರ್ನಾಟಕದ ಪಾಲನ್ನು ಕೇಳಬೇಕಾದ್ರೂ ರಾಜ್ಯ ಸರ್ಕಾರ ಕೋರ್ಟ್ ಮೆಟ್ಲು ಹತ್ತುವಂಥ ಒಂದು ಪರಿಸ್ಥಿತಿ ನಿರ್ಮಾಣ. ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಈ ಇಂಥ ಒಂದು ಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಕೇಂದ್ರ ಸರ್ಕಾರ ಜವಾಬ್ದಾರಿನೋ ಅಥವಾ ರಾಜ್ಯ ಸರ್ಕಾರಗಳ ಜವಾಬ್ದಾರಿನೋ? ಇದು ಇದು ಜ ಕರ್ನಾಟಕ ಜನತೆ ದುರ್ಭಾಗ್ಯವು.
ಒಂದು ರಾಜ್ಯ ಮತ್ತು ಕೇಂದ್ರ, ದೇಶ ಒಂದು ಒಕ್ಕೂಟಗಳ ವ್ಯವಸ್ಥೆ ಇದೆ. ಎಲ್ಲ ರಾಜ್ಯಗಳನ್ನ ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರ ಇದೆ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಅಧಿಕಾರವನ್ನು ನಡೆಸಲಿ. ಇವತ್ತು ಇಪ್ಪತ್ತಾರು ಜನರನ್ನ ಎಂ ಪಿಗಳನ್ನ ಕರ್ನಾಟಕ ಕೊಟ್ಟಿರ್ಬೋದು. ಇವತ್ತು ತಮಿಳುನಾಡು, ಆಂಧ್ರ ಕೆಲವೊಂದು ರಾಜ್ಯಗಳಲ್ಲಿ ಎಂ ಪಿಗಳೇ ಇಲ್ಲದಂತ ಪರಿಸ್ಥಿತಿಯಲ್ಲಿಯೂ ಕೂಡ ಕೇಂದ್ರ ತನ್ನ ಜವಾಬ್ದಾರಿಯನ್ನ ಏನು ನಿಭಾಯಿಸಬೇಕಾಗಿದೆಯೋ ಅದನ್ನೆಲ್ಲವನ್ನೂ ಕೂಡ ನಿಭಾಯಿಸುತ್ತೆ. ಯಾವ ರಾಜ್ಯಕ್ಕೆ ಎಷ್ಟು ಫಂಡ್ ಹೋಗ್ಬೇಕಂತಕ್ಕಂಥದ್ದು ಮೂಲವಾಗಿರ್ತಕ್ಕಂಥ ನಮ್ಮ ಬಜೆಟ್ ಒಳಗಡೆ ಸಂವಿಧಾನದ ಪ್ರಕಾರ ಇರ್ತಕ್ಕಂಥ ಅಂಶ ಅದು. ಯಾವ ರಾಜ್ಯಕ್ಕೂ ಕೂಡ ತಾರತಮ್ಯ ಮಾಡಲಿಕ್ಕೆ ಅವಕಾಶಗಳೇ ಇಲ್ಲ. ಆದ್ರೆ ಇವರು ಯಾವುದೇ ರೀತಿಯಾಗಿರ್ತಕ್ಕಂಥ ಹೆಚ್ಚಿನ ಅನುದಾನವನ್ನು ಪಡ್ಕೋಬೇಕಂತಂದಾಗ ಫ್ಲಡ್ಗಳಿರ್ಬೋದು, ಬೆಳೆ ನಷ್ಟಗಳಿರ್ಬೋದು, ಮತ್ತೊಂದಿರ್ಬೋದು, ಅವುಗಳಿಗೆ ಪರಿಹಾರವನ್ನು ತೆಗೆದುಕೋಬೇಕಂದ್ರೆ ಅದನ್ನ ಸ್ಪಷ್ಟೀಕರಣದ ಜೊತೆಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಪ್ರತಿಯೊಂದು ರಾಜ್ಯ ಸರ್ಕಾರದ ಕರ್ತವ್ಯ. ಅದನ್ನ ಇವರು ಇದಿರ್ಬೋದು, ಇನ್ನೊಂದು ರಾಜ್ಯ ಇರ್ಬೋದು, ಯಾವ ಭಾರತೀಯ ಜನತಾ ಪಾರ್ಟಿಯ ವಿರುದ್ಧವಾಗಿರ್ತಕ್ಕಂಥಗಳಿರ್ತಾವೋ ಅದನ್ನ ಬಿಟ್ಟಿ ಪ್ರಚಾರ ತೆಗೆದುಕೊಳ್ಳುವಂತ ಉದ್ದೇಶಕ್ಕಾಗಿ ಸುಪ್ರೀಂ ಕೋರ್ಟ್ಗೆ ಹೋದ್ರು ಹೊರತಾಗಿ ಅಲ್ಲಿಂದ ಯಾವುದೇ ಕಾರಣಕ್ಕೂ ಇಲ್ಲ. ಸುಪ್ರೀಂ ಕೋರ್ಟ್ ಮಾನ್ಯ ನ್ಯಾಯಾಲಯವು ಕೂಡ ಗೌರವಾನ್ವಿತವಾಗಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೂಡ ಏನ್ ಚರ್ಚೆ ಆಯಿತು? ಯಾವುದೇ ಕಾರಣಕ್ಕೂ ಇಂತಹ ಬಿಕ್ಕಟ್ಟುಗಳನ್ನ ಸೃಷ್ಟಿ ಮಾಡಬೇಡಿ ಅಂತ ಹೇಳಿದ್ರು ಹೊರತು ಇದೇ ರೀತಿ ಆಗ್ಬೇಕು, ನಿಮ್ಗೆ ಅನ್ಯಾಯ ಆಗಿದೆ ಅಂತಕ್ಕಂಥ ಪಾಯಿಂಟ್ಗಳು ಎಲ್ಲಿ ಕೂಡ ಬರಲಿಲ್ಲ. ಅದರ ಜೊತೆಗೆ ಇವ್ರು ಸುಪ್ರೀಂ ಕೋರ್ಟ್ ಹೋದಾಗ ಏನು ಕೇಂದ್ರ ಸರ್ಕಾರದ ಹಣವನ್ನು ಕೊಡಬೇಕಾಗಿದೆಯೋ ಆ ಹಣವನ್ನೆಲ್ಲಗಳನ್ನೂ ಕೂಡ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿದೆ. ಪರಿಹಾರಕ್ಕಾಗಿ ಇವತ್ತು ಬೆಳೆ ಪರಿಹಾರ ಕೊಟ್ಟಿರ್ತಕ್ಕಂಥ ಹಣವನ್ನ ಸರಿಯಾಗಿ ವಿಲೇವಾರಿ ಮಾಡದಂತ ಕನಿಷ್ಠ ಮಟ್ಟಕ್ಕೆ ಇವತ್ತು ರಾಜ್ಯ ಸರ್ಕಾರ ಬಂದಿದೆ. ಐವತ್ತು ಪ್ರತಿಶತ ಕಡಿಮೆ ಜನರಿಗೆ ಇವತ್ತು ಪರಿಹಾರ ಹೋಗಿದೆ. ಎಲ್ಲಿ ನೋಡ್ತಾರೆ ಅಲ್ಲಿ ಇರ್ತಕ್ಕಂಥ ಬೆಳೆ ಹಾನಿಯಾಗಿರ್ತಕ್ಕಂಥ ಪ್ರದೇಶಗಳನ್ನ ಇವತ್ತು ಪಡ ಅಂತೇಳಿ ಆರ್ ಟಿ ಸಿಯಲ್ಲಿ ಬರೀತಕ್ಕಂಥ ವ್ಯವಸ್ಥೆಗಳಿದ್ದಾವ. ಅಧಿಕಾರ ಇವರು ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ಅಧಿಕಾರಿಗಳು ಇವ್ರ ಮಾತು ಕೇಳ್ತಾ ಇಲ್ಲ. ಇವ್ರದ್ದು ವ್ಯವಸ್ಥೆ ಒಂದೇ, ಬಿಟ್ಟಿ ಭಾಗ್ಯಗಳಿಗೆ ಹಣವನ್ನು ಎಲ್ಲಿ ಹೊಂದಾಣಿಕೆ ಮಾಡಬೇಕು, ಎಲ್ಲಿ ಹಣವನ್ನ ಲಪ್ಟಾಯಿಸಬೇಕು, ಎರಡೇ ಇವ್ರಿಗೆ ನೋ ವಿಷನ್.
ಸರ್, ಇವಾಗ ನೀವು ಹೇಳ್ತಾ ಇದ್ರಿ ಸರ್ಕಾರ ಅನೇಕ ರೀತಿ ಬಂತು. ನೀವು ಮೊದಲಿನಿಂದಲೂ ಬರಹ ಪರಿಹಾರದ ಬಗ್ಗೆ ಮತ್ತು ನೆರೆ ಪರಿಹಾರದ ಬಗ್ಗೆ ವಿಷಯಗಳನ್ನು ಪ್ರಸ್ತಾಪಿಸಿದ್ರು. ಕೇಂದ್ರದಿಂದನೂ ಕೂಡ ಇವ್ರು ರಾಜ್ಯ ಸರ್ಕಾರ ಒಂದು ಆರೋಪ ಮಾಡ್ತಾ ಇದೆ, ಕೇಂದ್ರದಿಂದ ಬರಬೇಕಾಗಿರುವಂತಹ ಅನುದಾನಗಳು ಬರಲಿಲ್ಲ. ಅದ್ರ ಜೊತೆಗೆ ಪ್ರಧಾ ಕನಿಷ್ಠ ಪಕ್ಷ ಪ್ರಧಾನಮಂತ್ರಿಗಳು ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಬಂದು ಹೋಗ್ತಾ ಇದ್ದಾರೆ, ಅದೇ ರೀತಿ ಈ ಬರ ಪರಿಹಾರ ಆಗಿರ್ಬೋದು, ನರ ಏನ ನೆರೆ ಪರಿಹಾರ ಆಗಿರ್ಬೋದು, ಇಂಥ ಸಮಯದಲ್ಲಿಯೂ ಕೂಡ ಪ್ರಧಾನಮಂತ್ರಿಗಳು ಕರ್ನಾಟಕದ ಕಡೆ ಹನಿ ಕೈಗೆ ನೋಡ್ಲಿಲ್ಲ ಅನ್ನೋದನ್ನ ಕೆ ಮುಖ್ಯಮಂತ್ರಿಗಳಾಗ್ಲಿ ಕರ್ನಾಟಕದ ಕರ್ನಾಟಕ ಸರ್ಕಾರದ ಒಂದು ಏನೋ ಒಂದು ಆರೋಪ ಆರೋಪ ಅದು ಕರ್ನಾಟಕ ಜನತೆ ಅದನ್ನು ನಿಜನೂ ಇದನ್ನಾಗ್ತಾ ಇದೆ. ಮಾನ್ಯ ಪ್ರಧಾನಮಂತ್ರಿಗಳು ಕರ್ನಾಟಕದ ಸಂಕಟದ ಸಮಯದಲ್ಲಿ ಪ್ರಧಾನಮಂತ್ರಿಗಳು ಬರಲಿಲ್ಲ, ಇದೊಂದು ದೊಡ್ಡ ವಿಷಯವಾಧಾರಿತವಾಗಿ ಇಟ್ಕೊಂಡು ಪ್ರತಿ ಚುನಾವಣೆಯಲ್ಲಿ ಆ ಕಾಂಗ್ರೆಸ್ ಪಕ್ಷ ಇದನ್ನ ತಮ್ಮ ಬಂಡವಾಳವಾಗಿ ಮಾಡ ಉಪಯೋಗಿಸ್ತಾ ಇದೆ.
ಪ್ರಧಾನಮಂತ್ರಿಗಳು ಕರ್ನಾಟಕಕ್ಕೆ ನಲವತ್ತಾರರಿಂದ ನಲವತ್ತೇಳು ಬಾರಿ ಕರ್ನಾಟಕಕ್ಕೆ ಆಗಮಿಸಿದ್ದಾರೆ.
ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ
ತಮ್ಮ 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 ಅಧಿಕಾರ ಅವಧಿಯೊಳಗೆ ಒಂದು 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 ವಿಷಯ ನಲವತ್ತೇಳು ಬಾರಿ ಆಗಮಿಸಿದ್ದಾರೆ. ಅದರಲ್ಲಿ ಚುನಾವಣೆ ರ್ಯಾಲಿಗಳಿಗೆ ಬಂದಿರತಕ್ಕಂಥದ್ದು ಕೇವಲ ಇಪ್ಪತ್ತೈದು ಪ್ರತಿಶತ ಮಾತ್ರ. ಇವರಿಗೆ ಇಸ್ರೋದೊಳಗಡೆ ಇರ್ತಕ್ಕಂಥ ನಡೀತಕ್ಕಂಥ ಘಟನೆಗಳ ಬಗ್ಗೆ ಇಸ್ರೋದ ವ್ಯವಸ್ಥೆಗಳು ಬಂದಾಗ ಒಬ್ಬ ಪ್ರಧಾನಮಂತ್ರಿ ಬಂದು ಹೋಗಿರ್ತಕ್ಕಂಥದ್ದು ಕೂಡ ಗಮನದೊಳಗಡೆ ಇಲ್ಲ. ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳ ಅನೇಕ ರೀತಿಯಾಗಿರ್ತಕ್ಕಂಥ ಉದ್ಘಾಟನೆ ಕಾರ್ಯಕ್ರಮದೊಳಗಡೆ ಬಂದು ಹೋಗಿರ್ತಕ್ಕಂಥದ್ದಿಲ್ಲ. ಬೆಳಗಾವಿ ಒಳಗಡೆ ಕೆ ಎಲ್ ಇ ಒಳಗಡೆ ಬೆಳಗಾವಿಗೆ ಚುನಾವಣೆಗೆ ಬಂದಾಗ ಮಾತ್ರ ಇವರಿಗೆ ಎತ್ತರ ಆಗುತ್ತೆ ಹೊರತು ಬೆಳಗಾವಿಗೆ ಎಷ್ಟು ಸಲ ಚುನಾವಣೆಗೆ ಬಂದಿದ್ರೆ ಮೂರು ಸಲ ಬಂದ್ರೆ ಇವತ್ತು ಫಸಲ್ ಬಿಮಾ ಯೋಜನೆಯನ್ನು ಉದ್ಘಾಟನೆ ಮಾಡಿ ಇಡೀ ರಾಷ್ಟ್ರಾದ್ಯಂತ ಉದ್ಘಾಟನೆ ಮಾಡ್ಲಿಕ್ಕೆ ಅಂಗಡಿಯವರ ಕಾಲೇಜಿಗೆ ಬಂದದ್ದು ಇಲ್ಲೇ. ಅದೇ ರೀತಿಯಾಗಿ ಇವತ್ತು ಫಲಾನುಭವಿಗಳಿಗೆ ಒಂದು ವ್ಯವಸ್ಥೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ಬೆಳಗಾವಿಯ ಮಾಲಿನಿ ಸಿಟಿ ಒಳಗಡೆ ಇರ್ಬೋದು. ಇವತ್ತು ಕೆ ಎಲ್ ಇ ಸೆಂಚುರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ಕೆ ಎಲ್ ಇ ಒಳಗಡೆ ಇರ್ಬೋದು. ಇವು ಯಾವ ಕೂಡ ನೆನಪಿರಲ್ಲ ಅವ್ರಿಗೆ, ಚುನಾವಣೆ ಬಂದಿರತಕ್ಕಂಥ ಮಾತ್ರ ನೆನಪಿರುತ್ತೆ. ಅದಕ್ಕಾಗಿ ಪ್ರಧಾನಮಂತ್ರಿಯವರು ಸರಿಯಾಗಿರ್ತಕ್ಕಂಥ ವ್ಯವಸ್ಥೆ ಒಳಗಡೆ ಪ್ರತಿಯೊಂದು ರಾಜ್ಯದಲ್ಲಿ ಒಂದೊಂದು ವ್ಯವಸ್ಥೆಯಲ್ಲಿ ಒಂದೊಂದು ಅಂಶಗಳಿಗೂ ಕೂಡ ಸರಿಯಾಗಿರುತ್ತೆ.
ಗೌಡ್ರು ಇವೆಲ್ಲ
ಇವತ್ತು ಹುಬ್ಬಳ್ಳಿ ಒಳಗಡೆ ನಡೆದಿರ್ತಕ್ಕಂಥ ಪ್ರಕರಣವನ್ನ ರಾಷ್ಟ್ರ ಮಟ್ಟದ ಒಳಗಡೆ ಇರ್ತಕ್ಕಂಥ ಪ್ರಧಾನಮಂತ್ರಿಗಳಿಗೂ ಕೂಡ ಆ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಅಂದ್ರೆ ಕರ್ನಾಟಕದ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ನೋವಾದ್ರೆ ಆ ವಿಷಯ ಪ್ರಧಾನಮಂತ್ರಿಗಳ ಗಮನಕ್ಕಿರ್ತೈತೆ ಅಂತಕ್ಕಂಥದ್ದನ್ನ ರಾಜ್ಯ ಸರ್ಕಾರ ತಿಳ್ಕೊಬೇಕಾಗತ್ತೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಆಪಾದನೆಯಿಂದ ಮಾಡ್ಬೇಕಾಗತ್ತೆ.
ಸರ್, ಇವಾಗ ಇಷ್ಟು ಸರ್ಕಾರಕ್ಕೆ ಸರ್ಕಾರದ ವೈಫಲ್ಯಗಳ ಬಗ್ಗೆ ಮಾತಾಡಿದ್ರಿ, ಕರ್ನಾ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಮನ್ವಯತೆ ಕುರಿತಾಗಿ ಮಾತಾಡಿದ್ರಿ. ನೀವು ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಹತ್ತರಲ್ಲಿ ಎಷ್ಟು ಸಂಖ್ಯೆಯನ್ನು ನೀವು ಕೊಡ್ಲಿಕ್ಕೆ ಬಯಸ್ತೀರಿ?
ಇದು ರಾಜ್ಯ ಸರ್ಕಾರ ಹತ್ತರಲ್ಲಿ ಇವರಿಗೆ ಜೀರೋ ಒಂದು ಪರ್ಸೆಂಟ್ ಕೂಡ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಒಂದು ವಿಷಯವನ್ನ ಪಕ್ಷಾತೀತವಾಗಿ ಹೇಳಿಬಿಡೋದು, ಅಲ್ಲಿ ಯಾರೋ ಒಬ್ರು ಇಬ್ರು ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸ ಮಾಡುವಂತಹ ಮಂತ್ರಿಗಳು ಇದ್ದಾರೆ, ಪ್ರಾಮಾಣಿಕರು ಕೂಡ ಕಾಂಗ್ರೆಸ್ ಒಳಗಡೆ ಇದ್ದ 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 ಇದ್ದಾರೆ ಇದ್ದ ಇದ್ದ ಇದ್ದಾರೆ ಮಾಡ್ತಾರಂದ್ರೆ.
ಅವ್ರ ಹೆಸರು ಹೇಳ್ಬಿಟ್ರೆ ಸಾಕು ನಮ್ಮನ್ನ, ಅವ್ರ ಪ್ರಾಮಾಣಿಕ ಹೆಸರು ಹೇಳಿದ್ರಂದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಸಮಾಧಾನ ಆಗ್ಬಿಡ್ತಾರೆ ಅವ್ರು.
ಆದ್ರೆ ಅವರ ಪ್ರಾಮಾಣಿಕತೆಯು ಕೂಡ ಇವತ್ತು ಹೊರಗೆ ಬಾರದ ರೀತಿ ಒಳಗಡೆ ಕಟ್ಟಿ ಹಾಕುವಂತ ವ್ಯವಸ್ಥೆಗಳು ಕೂಡ ಸರ್ಕಾರದಲ್ಲಿ ನಡೆಯೋದ್ರಿಂದ ಇದಕ್ಕೆ ಯಾವುದೇ ಅಂಶಗಳನ್ನು ಕೊಡುವಂತ ಪ್ರಮೇಯ ಕೂಡ ಬರೋದಿಲ್ಲ. ಇದೊಂದು ಪಾಪರ ಸರ್ಕಾರ ಅಂತಲೂ ಕೂಡ ತಪ್ಪಾಗುತ್ತೆ.
ಆ ಧನ್ಯವಾದ. ಈ ಸರ್ಕಾರದ ಮತ್ತು ಸರ್ಕಾರದ ವಿಷಯದ ಕುರಿತು ಒಂದು ವರ್ಷದ ಅವಧಿ ಪೂರ್ಣಗೊಳಿಸಿರುವಂಥ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕುರಿತಾಗಿ ತಾವು ಮನ ಆ, ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರಿ. ಅದರಂತೆ Panchayat Swaraj Samachar ತಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತದೆ. ಈಗ ಇದಾಗಿತ್ತು ಎಫ್ ಎಸ್ ಸಿದ್ದನಗೌಡರವರ ಮಾತು. ಬಿ ಜೆ ಪಿ ಮತ್ತು ರಾಜ್ಯ ಸರ್ಕಾರದ ನಡುವೆ ನಡೀತಾ ಇರುವ ಒಂದು ಆಂತರಿಕ ಆಂತರಿಕ ಅನ್ನೋಕ್ಕಿಂತ ಜನರ ಹಿತಕ್ಕಾಗಿ ನಡೀತಿರುವಂಥ ಈ ಹೋರಾಟವನ್ನು ರಾಜ್ಯ ಸರ್ಕಾರಕ್ಕೆ ಜೀರೋ ಪಾಯಿಂಟ್ ಜೀರೋ ಹತ್ತರಲ್ಲಿ ಸಂಖ್ಯೆಯನ್ನು ಕೊಡಲಿಕ್ಕೆ ಸಿದ್ದನಗೌಡರು ಇದನ್ನು ಮಾಡ್ತಾ ಇದ್ದಾರೆ. ಮುಂದೆ ಬರೋ ದಿನಗಳಲ್ಲಿ ಈ ಹೋರಾಟ ರೈ ಜನಪರವಾಗಿರಲಿ ಅನ್ನೋದನ್ನು ನಾವು ಬಯಸುತ್ತೇವೆ. ಅದರಂತೆ ಪಂಚಾಯತ್ ಧನ್ಯವಾದ. ಈ ಸರ್ಕಾರದ ಮತ್ತು ಸರ್ಕಾರದ ವಿಷಯದ ಕುರಿತು ಒಂದು ವರ್ಷದ ಅವಧಿ ಪೂರ್ಣಗೊಳಿಸಿರುವಂಥ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕುರಿತಾಗಿ ತಾವು ಮನ ಆ, ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರಿ. ಅದರಂತೆ Panchayat Swaraj Samachar ತಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತದೆ. ಈಗ ಇದಾಗಿತ್ತು ಎಫ್ ಎಸ್ ಸಿದ್ದನಗೌಡರವರ ಮಾತು. ಬಿ ಜೆ ಪಿ ಮತ್ತು ರಾಜ್ಯ ಸರ್ಕಾರದ ನಡುವೆ ನಡೀತಾ ಇರುವ ಒಂದು ಆಂತರಿಕ ಆಂತರಿಕ ಅನ್ನೋಕ್ಕಿಂತ ಜನರ ಹಿತಕ್ಕಾಗಿ ನಡೀತಿರುವಂಥ ಈ ಹೋರಾಟವನ್ನು ರಾಜ್ಯ ಸರ್ಕಾರಕ್ಕೆ ಜೀರೋ ಪಾಯಿಂಟ್ ಜೀರೋ ಹತ್ತರಲ್ಲಿ ಸಂಖ್ಯೆಯನ್ನು ಕೊಡಲಿಕ್ಕೆ ಸಿದ್ದನಗೌಡರು ಇದನ್ನು ಮಾಡ್ತಾ ಇದ್ದಾರೆ. ಮುಂದೆ ಬರೋ ದಿನಗಳಲ್ಲಿ ಈ ಹೋರಾಟ ರೈ ಜನಪರವಾಗಿರಲಿ ಅನ್ನೋದನ್ನು ನಾವು ಬಯಸುತ್ತೇವೆ. ಅದರಂತೆ ಪಂಚಾಯತ್ ಸ್ವರಾಜ್ ಸಮಾಚಾರಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಈ ಚ- Panchayat Swaraj Samachar ಜೊತೆ ತಮ್ಮ ಜೊ ನಮ್ಮ ಜೊತೆ ಇರ್ರಿ ಅನ್ನುವಂಥ ಒಂದು ತಮ್ಮ ರತ್ನಾಕರ್, Panchayat Swaraj Samachar, ನಮಸ್ಕಾರ ಅನ್ನು ಹೇಳ್ತೀನಿ.